ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ನಮ್ಮ ಯಜಮಾನ್ರು ನಿನ್ನೆ ಬಂದಾರ ನೋಡ್ರಿ, ಹಳದಿ ಫಂಕ್ಷನ್ದೊಳಗೆ ನೋಡಿರ್ಬೋದು ನೀವೆಲ್ಲರೂ ಕೂಡ. ಸೊ ಇವಾಗ ಮಸ್ತಾಗಿ ರೆಡಿಯಾಗಿ ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀವಿ. ಇವತ್ತು ಮದುವೆ ಎಲ್ಲನೂ ಶೇರ್ ಮಾಡ್ತೀನಿ, ಆದಷ್ಟು ನೋಡಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ಹುಡುಗಿಗೆ ಒಂದು ಒಳ್ಳೆ ಬೆಸ್ಟ್ ವಿಶೇಷನ ತಿಳಿಸ್ರಿ. ನಾವು ಹೆಂಗೆ ಕಾಣತ್ತೀವಿ ಕಮೆಂಟ್ ಮಾಡಿ ಹೇಳ್ರಿ. ಏ ಎಲ್ಲೋ ಒಳ್ಳೆ ನೋಡಪ್ಪು, ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ. ನೋಡ್ರಿ ನಮ್ಮ ಹುಡುಗ ಹೆಂಗೆ ತಯಾರಾಗ್ಯಾನ ಮಸ್ತ್. ಈಗ 2 ವರ್ಷ ಹಿಂದಿಂದ ಬರ್ತಡೇಕ ಇಲ್ಲೇ ನಾಲ್ಕು ತರದಾಗ ಇದ್ದಾಗ ತೊಗೊಂಡಿದ್ದೀನಿ ರೀ, ಬ್ಲಾಗ್ದಾಗ ಶೇರ್ ಮಾಡೀನಿ. ಭಾರಿ ಕಾಣ್ಸಕತ್ತ ನೋಡ್ರಿ ನಮ್ಮ ಹುಡುಗ. ಆಹಾ, ಅವ್ರ ಅಕ್ಕನ ಮದ್ವೆ, ಅವ್ರ ಏ ಸುಷ್ಟಿ ಪಿಲ್ಯ ಸುಷ್ಟಕ್ಕನ ಮದ್ವೆ ಮಾಡಿ ಕಳ್ಸೋಣ. ಹಾಂ ಕಳ್ಸಿಬಿಡು ಮಮ್ಮಿ ಆಕಿಗೆ ಅಂತನ್ರಿ ಅವ ಪಂಡ. ಆಮೇಲೆ ಗೊತ್ತಾಗತ್ತೆ ರೀ, ಈಗ ಗೊತ್ತಾಗಂಗಿಲ್ಲ ಅವರಿಗೆ. ನಮ್ಮ ಓಂ ಪುಟ್ಟ ಓಂ ಪುಟ್ಟ ಓಂ ಪುಟ್ಟ. ಅಯ್ಯಯ್ಯೋ ಚೂರಿದೇನ್ರ ಓನ ಕ್ಯಾವ ಬಾಬು. ಅಯ್ಯೋ ಮಮ್ಮ ಮಮ್ಮ ಮಮ್ಮ, ಅವ್ರ ದೊಡ್ಡ ಪಪ್ಪ ಹೊತ್ಕೊಂಡನ್ರಿ. ಓಮ ಹಾ, ಅಯ್ಯಯ್ಯೋ ಅಯ್ಯಯ್ಯೋ. ಶೋರಮ್ಮ ಫುಲ್ ಬಿಸಿ ರೀ. ಸೊ ರತ್ನ ಮೇಡಮ್ ನೋಡ್ರಿ ಇಲ್ಲಿ ಹೆಂಗ್ ತಯಾರಾಗ. ಹಾ ಅಯ್ಯಯ್ಯೋ, ಯಾಕೆ ನಾದಿನ ತಗೋ, ಟೆನ್ಷನ್ ತಗೋಬೇಡ. ನೋಡ್ರಿ ಬ್ಲೌಸ್ ವರ್ಕ್ ಎಲ್ಲ ಹ್ಯಾಂಗ್ ಮಾಡ್ಯಾಳ ನಮ್ಮ ಮೇಡಮ್ ಇಂದ ನೋಡ್ರಿ. ಈ ಥರ ವರ್ಕ್ ಗಿರ್ಕ್ ಎಲ್ಲ ಫುಲ್ ಗ್ರ್ಯಾಂಡ್ ಗಿಚ್ಚಿ ಗಿಲಿ ಗಿಲಿ. ನಾವ ಹಿಂದೆ ಉಳಿದ್ಬಿಟ್ಟಿವಿ ಕಂಡಪಟ್ಟಿ. ಹಾ ಇರ್ಲಿ ಹೇಳು, ಮತ್ತೆ ಹಿಂಗೆ ಇರೋದು ಬೇಷಿ. ಆಚೆ ಕಡೆ ಒಂದು ಹಚ್ಬಿಡಿ ಬತ್ತಿ ಇದನ್ ದೀಪನ. ಅಲ್ಲಿ ಇದು ಕೊಯ್ಯಕ ಭಾಗ್ಯಲಕ್ಷ್ಮಿ ಕೇಂದ್ರ ಗೊತ್ತಾಗುತ್ತೆ. ಸೊ ದೇವ್ರ ಮುಂದೆ ದೀಪ ಹಚ್ಚಕತ್ತೈತಿ ನೋಡ್ರಿ. ಓಕೆ, ಎಲ್ಲರಿಗೂ ಮುಂಜಾನೆ ಎದ್ದು ನೋಡ್ರಿ, ಈ ಒಲಿ ಮೇ ನೀರು ಈ ಒಲಿ ಮೇ ನೀರು ನೋಡ್ರಿ ಫ್ರೆಂಡ್ಸ್. ಇಷ್ಟು ದೊಡ್ಡದು ಗುಂಡಿಗೆ ಇಟ್ಬಿಟ್ಟೈತಿ. ಬಡ ಬಡ ಇಷ್ಟಿಷ್ಟು ಬೆಚ್ಚಗಾಗನ್ ಬೆಚ್ಚಗಾಗನ್ ತೊಗೊಂಡ್ ತೊಗೊಂಡು ಮೈ ತಗೊಂಡು ರೆಡಿ ಆಗಿವಿ.
ಬಲಗಾಲಿಟ್ಟಿಯರ್ ಆ ಕಡೆ ಗಾಡಿನ ಅವ್ರು ಒಳ್ಳಿಸ್ಕೊಂತಾರ ಗಾಡಿನ.
ನಮಸ್ಕಾರ ಮಾಡಿಲ್ಲ.
ಏ ಅವಿ, ಇಲ್ಲಿ ಅಂಟಿ ಚಪ್ಪಲ್ ಹಾಕೋ ನೀನು.
ಯಾ ಅಂಟಿ ಚಪ್ಪಲಿ ಹಾಕೋಲಿ?
ಅವು ಬಹಳ ಇದಾಗ್ಯಾವು, ಇಲ್ಲಿ ಅಂಟಿ ತಗೊಂಡೆ.
ಇರ್ಲಿ ಅಲ್ರಿ, ಅವ ಇರ್ಲಿ.
ಇರ್ಲ ನಡಿ ನಡಿ ಇರ್ಲಿ. ಎಲ್ಲಾರು ನಮಸ್ಕಾರ ಮಾಡಿ ಮಾಡಿ ಹತ್ರವಿ ಬಲಗಾಲಿಟ್ಟತ್ತು.
ಸ್ನೇಹ ಸೈಗಿ ಅಡ್ಡ ಬರಬೇಡ, ಇಲ್ಲ ನೀನು ಮಾಡ್ಬೇಕಾಗ್ತದ ಸರಿ.
ಇವ್ನ ಹಾಕೊಂಡೋಗಿದ್ರ ಅಪ್ಪ ಬಾ.
ಎಲ್ಲಾರ ಕಡೆ ಇಡಿ ಅಮ್ಮ ಚಂದಾಗ. ಬಾ. ಏನ?
ಬರ್ರಿ, ಮದ್ವಿಗ್ ಹೋಗಿ ಬರೋಣಂತ, ಮದ್ವಿ ಹೋಗಿ ಬರೋಣಂತ ಬರ್ರಿ.
ಆಂಟಿ.
ನಾನು ಬರ್ತೀನಿ ತಡ್ರಿ, ಲಾಸ್ಟ್ ಹತ್ತಾಕತ್ರಿ.
ನಂಗೂ ಜಾಗ ಇಡು.
ಇಂದ.
ಓ ಪಪ್ಪಿ.
ಬಾ ಬಾ, ದಾಟು.
ಮದುಮಗಳಾಗಿ ಬಂದರೆ ನೀನು ಬಂಗಾರೇ.
ಕುಂದ್ರಿಲಿ.
ನಮ್ಮ ಮದುಮಗಳು ರೆಡಿ ಆಗಲ್ಲ ನೋಡ್ರಿ. ಇಲ್ಲಿ ಜಾಗಿಲ್ಲಮ್ಮೋ, ಇಲ್ಲಿ ಮುಂದರ ಮುಂದ್ ಕಳ್ಸ, ಯಾರೊಬ್ರು ಗಂಡ್ಮಕ್ಳು ಕುಂದಿರ್ತಾರ ಇಲ್ಲಿ.
ಒಬ್ಬ ತಡಿ ಮ್ಯಾಗ ಕುಂದಿರ್ಸ್ಬಾರ ಸೈತಾಕ. ಇನ್ನ ಮುಂದೆ ಆರು, ಇನ್ನೊಬ್ರು ಕುಂದಿರ್ತಾರಲ್ಲಿ.
ಅಯ್ಯೋ ಅಯ್ಯೋ ಸರು.
ಬಾ ಕಾಶಿ, ಅಲ್ಲಿ ಬಾ ಬಾ, ಜಾಗ ಇರ್ಲಿಕ್ ಬಾ. ಇನ್ನ ಮುಂದೆ ಆರಿ. ಈ ಕಡೆ ಬಾ ಬುಜ್ಜಿ.
ಅಕ್ಕಿ ನಿಮ್ ಗಾಡಿ ಮ್ಯಾಗ ಕರ್ಕೊಂಡ್ ಬರ್ಬೇಕಿಲ್ರಿ?
ಹಲೋ, ಬಂದಿವ್ರಿ. ಇಲ್ಲಿ ಎಷ್ಟ್ ಬಂದಿದ್ರಿ ನೀವು?
ನಾಲ್ಕ್ ಮಂದಿ, ಆ ಒಬ್ಬ ಹುಡುಗದನ.
ತಡಿ ತಡಿ ಯಾವಿ, ಸ್ವಲ್ಪ ಇದನ್ನ ಹಿಡ್ಕೊರ ಅವತ್ತು ಚಂದಾಗ. ಅವು ಸುರ್ಬಿ ಒಳಿ ಅದ, ಹೋಳ್ಗಿ ಅದಾವ ಅದ್ರಾಗ ಏನು ಟಚ್ ಆಗ್ಲಾರ್ದಂಗ.
ನೆಕ್ಸ್ಟ್ ಬರ್ತಾವಂತ.
ಹಿಡ್ಕೊ, ತಡಿ ಮ್ಯಾಗ ಕುಂದ್ರ. ಹೆಂಗ್ ಹಿಡ್ಕೊಳ್ಳಿ?
ಹಿಂದೆಲ್ಲ ಚಿಳ್ಳಿ ಪಿಳ್ಳಿಗಳನ್ನ ಹೆಚ್ಚು ತುಂಬ್ಯಾವ್ರಿ.
ಇನ್ನೊಂದು ಗಾಡಿ ಮಾಮಾಗ ಟ್ರ್ಯಾಕ್ ಹೆಂಗಿದ್ರು ಮಾಡ್ಯಾನ ಹೇಳಂದ್ರೆ ಹೆಂಗ್ ಮಾಡ್ದ ನೋಡು. ಎಲ್ಲ ತಿನ್ನಂಗ್ ಹೇಳ್ತಾನ.
ಪಪ್ಪೆ, ಹಿಂದೆಲ್ಲ ನೋಡ್ರಿ ಹೆಂಗ ಚಿಳ್ಳಿ ಪಿಳ್ಳಿ ಚಿಳ್ಳಿ ಚಿಳ್ಳಿ ಪಿಳ್ಳಿ ಚಿಳ್ಳಿ ಪಿಳ್ಳಿ.
ಪಪ್ಪನ ಬರ್ತಾನ, ಮುಂದ್ ಹತ್ತಾನ. ಇರ್ಲಿಕ್ ನೀವ್ ಇನ್ನ ಆರಾಮ್ ಬಂದ್ಬಿಡ್ರಿ, ಇಲ್ಲಿ ಬಂದ್ಬಿಡ್ರಿ.
ಹಿಂದಿನ ಗಾಡಿಗೆ ಬರ್ರಿ ಅಂದ್ರ ಅವ್ರು ನಾಯಕ್ ಅಂತಾರ ಅವ್ರು. ಹಾ ಹೌದಾ ಸರ್, ಬೇಕಲ್ಲ.
ಬೇಕ ಹೌದು. ಅಲ್ಲ, ಇನ್ನೊಂದ್ ಗಾಡಿ ಆದ್ರ ಚಂದ ಆಕೈತಿ.
ಡಬ್ಕಿ ಡಬಲ್
ಅಮ್ಮ ಎದ್ದು
ಡಬ್ಕಿ ಡಬಲ್ ಇದ್ದಾರ ನೋಡ್ರಿ. ನಾವ್ ಒಂದ್ ನಾಲ್ಕೈದು ಮಂದಿ ಸದ್ಯ ಗಾಡಿ ಒಳಗ ಫ್ರೆಂಡ್ಸ.
ಈ ಕಡೆ ಬಾ, ಇನ್ನೊಂದ್ ಸ್ವಲ್ಪ ಕುಂದರ್ಸರಿ, ಇನ್ನೊಂದ್ ಸ್ವಲ್ಪ ಕುಂದರ್ಸರಿ. ಈ ಕಡೆ ಬಾ, ನನ್ ಕಡೆ ಬಾ. ಇಲ್ಲ, ನನ್ ತೊಡಿ ಮ್ಯಾಗ ಕುಂತ್ರ, ನನ್ ತೊಡಿ ಮ್ಯಾಗ ಕುಂತ್ರ ಕುಂತಿ ಊರಿ.
ಮನಿ ಕಡೆ ಬಾ ಇಲ್ಲೇ ಇದ್ದುರನ.
ಹ್ಮ್ ಇಲ್ಲ
ಈಗ ಇದ್ರ ಜಾಗ ಹಿಂದ್ ಹಿಡಿಸ್ತದಮ್ಮ ಅವ್ರಿಗಿಬ್ರಿಗೆ.
ಬೇಡ, ಏನು ಪಪ್ಪ ಲೋಕನಂತ ಹಿಂಗ ಕಾಡ್ಬೇಡ ಅಂತ ಹೇಳಕತ್ತೀನಿ.
ಬಂಬಾರ ಅವ್ರು. ಹಾ, ಮೂರ್ ಮಂದಿ ಅದಾರ.
ಪಪ್ಪ ಹಿಂದ ಕಡೆ ಕುಂತಾನಿಲ್ಲ.
ಇಲ್ಲಿದಾರೇನ ಅವ್ರು?
ಇಲ್ಲೊಂದ್ ಐತ್ ನೋಡು.
ಈಗ ಕಾರಣ ಮಾಡಾರ ಮುಂದ್ ಹೊಂಟಿವೆ. ಜಾಗ ಇಡ್ಸಿದ್ರ ಕುಂದ್ರಲಕ್ಕಮ್ಮ. ಈಗ ಬ್ರದರ್ಲ ಹೆಂಗು ನಿನ್ ಬಾಜುಕ ಇಲ್ಲಿಕಂದ್ರ ಗಾಡಿ ಕೂಡ ಬಾ ಅನ್ಬೇಕು.
ಕೂತಾಳ ನೋಡ್ರಿ ಫ್ರೆಂಡ್ಸ್ ಆ ಮದಿಮಗಳು ಚುಟ್ಟಿ.
ಅವ್ರ ಜೊತೆ ನಾನು ಮನ್ಮಗಳ ಜೊತೆ ಹೋಗಿನಿ, ಅವ್ರ ಬಿಟ್ಟು ಹೋದ್ರ ಅವ್ರನ್ನೇ ಅನ್ಕೊ.
ಹಾಯ್. ಏ ಚುಟ್ಟಿ.
ತೊಡಿ ಮ್ಯಾಗ ಇಟ್ಕೊಂಡ್ ಕುಂಡ್ರ ನೀವು ಉಸ್ರಿಗೆ.
ಸರಿ ಅವಿ.
ಅವ್ರ ಮೂರು ಮಂದಿದ್ ಮದ್ವೆ ಆಗೈತನ? ಮದ್ವೆ ಆಗೈತಿ.
ನಡ್ಬರ್ಕಿದ್ದಕ್ಕಿಂದ ಆಗೈತಿ, ಆ ಕಡೆ ಈ ಕಡೆ ಇದ್ದವ್ರದ್ದು ಆಗಿಲ್ಲ.
ಎಷ್ಟು ಹೋದ್ರಾಕತ್ತೀನಿ ಅಯ್ಯೋ. ಆಯ್ ಮಾಡು, ನನ್ ಮದಿಗೆ ಬರ್ರಿ ಅನ್ನ.
ಎಲ್ರು ನನ್ನ ಮದ್ವೆ ಬರ್ರಿ.
ವಿಡಿಯೋ ಹಾಕದ್ರಾಗ.
ಗದ್ಲ ಗದ್ಲ ಗಾಡಿ ತುಂಬಾ.
ಚೋಟೆ, ನೀ ಸುಮ್ಕೊಂಡಿರ್ತಿ ಇಲ್ಲಿನ? ಹ್ಮ್.
ಬರ್ರಿ ಅಂತ ಹೇಳ್ಬಿಡ್ರಿ.
ಮಮ್ಮಿ ಪಪ್ಪ.
ಹಿಂದ ಜಾಗ ಇಲ್ರಿ, ನಾಲ್ಕು ಮಂದಿ ಇದಾರ ಅವ್ರ ಪಾಪ.
ಇಲ್ಲೇ ಕುಂತಾನ, ಜಾಗ ಇಲ್ಲ.
ಅಣ್ಣ, ದೇವ್ರ ಹೆಸರು ಹೇಳ್ರಿ. ಜೈ ಅಣ್ಣ. ಜೈ ಜೈ ಜೈ.
ನಾ ಇವ್ರ ಕಣ್ ಮುಟ್ಕೇರಿ ಹೋಗಿ ಪಕ್ಕನ ಜಗ ಮಾಡಿ ಬರ್ತೀನಿ 2 ನಿಮಿಷ.
ಗಣಪತಿ ಬಪ್ಪ. ನೋಡು, ಊರನ್ನ ಆಲ್ರೆಡಿ ರೆಡಿ ಹಾಕೋತಾರ. ಜೈ ಜೈ ಶರಣವೀರೇಶ್ವರ ಮಹಾರಾಜ್ ಕಿ ಜೈ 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 ಜೈ. ಎಲ್ಲ ಮಸ್ತ್ ಮಸ್ತ್ ಆಗುತ್ರಿ. ಎಷ್ಟು ವಿಡಿಯೋ ಕ್ಯಾಪ್ಚರ್ ಆಗುತ್ತ ಗೊತ್ತಿಲ್ಲ, ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ಮೆಮೊರಿಯಾಗಿ ಇರ್ತದ ನಮಗೂನು ನಿಮಗೂನು. ನಮ್ಮ ಫಂಕ್ಷನ್ ಲಾಗನ ಶೇರ್ ಮಾಡ್ದಂಗ ಆಗುತ್ತ ಫ್ರೆಂಡ್ಸ. ಆದಷ್ಟು ಸಾಧ್ಯ ಆದಷ್ಟು ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ತೀವಿ. ಎರಡು ಚಾನಲ್ದಾಗ ನೋಡ್ರಿ, ಸಪೋರ್ಟ್ ಮಾಡ್ರಿ.
ತಡ್ರಿ, ಇಲ್ಲಿ ಜಾಗ.
ಮದ್ವೆ ಮನೆಗೆ ಬಂದ್ವಿ ನೋಡ್ರಿ ನಾವು ಇವಾಗ.
ತಡಿಯಕ್ಕ ಒಳಗ್.
ಅಯ್ಯವ್ವ, ಅಂಬ್ರೈನ್ ಗುಡಿ ನೋಡ್ರಿ.
ಸ್ವಾಮಿ ಹಂಗೆ ಹೇಳ್ತಾನೆ ಹೇಳ್ರಿ.
ಆಂಟಿ ತೆಗಿ.
ತೆಗಿಲೆ ನಿಂದ್ರವ.
ಈ ಕಡೆ ಹೊಳ್ರಿ.
ಚಂದ ಬರಕತ್ತ
ತೆಗೆದೆ ನಾ ಫೋಟೋನೇ.
ಇಳ್ದೀವಿ, ಮಂಗಲ್ ಭವನಿಗೆ ಬಂದೀವಿ. ಇನ್ ಮ್ಯಾಗ ಫಂಕ್ಷನ್ಗಳು ಸ್ಟಾರ್ಟ್ ಆಕಾವ. ಬೀಗ್ರ ಆಗಕ್ಕೆ ನಾಷ್ಟ ಹೊಡ್ಯಾತಾರ.
ಅಂಬ್ರೆ ಗುಡಿ ಅಂದ್ರೆ ನಮ್ಗೆ ಉಪ್ಪಿಟ್ಟು ನೆನಪಾಗತ್ತ.
ಹ್ಮ್, ಅಮ್ರ ಗುಡಿ ಇಲ್ಲಿ ಈ ಗುಡ್ಯಾಗ್ರಿ ಮೊದಲು ಇದು ಇದ್ದಿದ್ದಿಲ್ಲ.
ಮತ್ತೆ ಸಣ್ಣವ್ರಿದ್ರಣ್ಣ ಉಪ್ಪಿಟ್ಟು ಒಟ್ಟು ಹೇಳಿ ಬೀಳಿ ಅಂಬ್ರೆ ಗುಡಿ ಲಗ್ನ ಐತಂದ್ರೆ ಸಾಕು, ಉಪ್ಪಿಟ್ಟಿಗೆ ಬರೋದ ಓಡ್ಕೊಂತ.
ನಡ್ಕೋತ ಬಂದ್ ನಾಷ್ಟಾ ಊಟ ಮಾಡಿ ಹೋಗ್ಬೇಕು. ಸಾಲಕ ನಡ್ಕೋತ ಬಂದ ನಾಷ್ಟಾ ಊಟ ಮಾಡಿ ಮನಿಗ್ ಹೋಗ್ಬೇಕು.
ನಿಂದ್ರ ನಿಂದ್ರ, ನೀನ್ ನಿಂದ್ರು. ಮಾಡ್ಬಾ, ವಿಡಿಯೋ ಮಾಡ್ಬಾ, ಪಟ್ಟತ್ ಬಾ. ನೀನು ಜಲ್ದಿ ಬಿಡ ಅಂತ ನಾನು ಮೊಬೈಲ್ ಚಾಲು ಮಾಡಿದ್ವಿ.
ನಿಂದ್ರ ಖುಷಿಯ.
ಮುಂದಕ್ಕೆ ಬಾ ಅಮ್ಮ, ಎಲ್ಲರೂ ಕಾಣಿಸ್ತದೆ ಕಡೆ ಮುಂದಕ್ಕೆ ಬಾ.
ನೋಡ್ರಿ, ಸದ್ದ ಸೃಷ್ಟಿ ಇಲ್ಲಿ ಬಂದ್ ನಿಂತೀವಿ. ಬೀಗರು ನಾಷ್ಟಾ ಕರ್ಯಾಕ್ ಬರ್ತಾರ. ನಾಷ್ಟಾ ಕರ್ಯಾಕ್ ಬರ್ತೀವಿ, ನಾಷ್ಟಾ ಮಾಡಿ ಗಟ್ಟಕ್ಕಿವಿ.
ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನನ್ರಿ ಮೊದಲು.
ಏ, ಈಕಿ ದೊಡ್ಡಕಿದೆ ತೆಗೀರಿ.
ಆಕೆ ದಬ್ಬಕ್ಕಿದೆ ತೆಗೀರಿ.
ಆಂಟಿ.
ಸ್ವಲ್ಪ ಅಯ್ಯೋ, ಕೈ ಬಿಡಲ್ಲ ಅವರು.
ಚಲಿ ಬಿಡು, ನೀನು ಫುಲ್ ವಿಡಿಯೋ ಕಾಣಿಸ್ಬೇಕು. ಇದು ಹೊಡಿಬೇಕು. ಸ್ಟಾಪ್ ಆತಿಲ್ಲ.
ಲಗ್ನ ಮಾಡಕ್ ಹೆಂಗ್ ಮಾಡ್ಯಾರ ನೋಡು.
ಸ್ಟೇಜ್ ಮೇಲೆ ಬಂದ್ ಬಾ ಬಾ ಅಂತ ಕರಿತಾನ ನಾವ್ ಅಂತಿಲ್ಲ.
ಅಲ್ಲಿ ಒಬ್ಬ ಅಕ್ಕ, ಅದು ಕರೆಕ್ಟಾನ ಇಲ್ಲ.
ಯವ್ವ ಆಂಟಿ. ಸಾರಿ.
ಓಂಕಾರ್ಗ ಯಾರ ನಲ್ಲಕ್ಕ ಅನ್ಬೇಕಲ್ಲ, ನಾ ಅಕ್ಕಲಂತಿ.
ಏಯ್ ಅಕ್ಕ, ಫೋಟೋ ತೆಗ್ಸತ್ತ ಬಾ.
ಏ ನನ್ನ ಫೋಟೋ ತೆಗಿಲ್ ಬಾರಿ ಅಪ್ಪ.
ಫೋಟೋ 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 ತೆಗ್ಸತ್ತ. ಶಾಣೆ ಬಂದ್ರ ಮನೆ ಶ್ರೀ ಬಾ ಶಾಣೆ ಅದಾನ.
ತೆಗಿ ಸ್ನೇಹ, ನೀವೇ.
ಏ ಏ ಪಿಲ್ಲೆ ಇಲ್ಲೇ ಹೋಗ್ಯ ನೋಡಲ್ಲಿ, ಹೂವ ಮುಟ್ಟಕತ್ತ ನೋಡು, ಹೋಗು.
ಇವ ಇದ್ದಿರ್ಲಿ.
ಇದು ಸೈಡಿಗೆ ಅವ್ವ. ಅಯ್ಯ, ಅದ್ರಾಗ ಹಿಂಗ್ ನಿಂತಾಳಾಕಿ, ಅದನ್ನ ಡಿಲೀಟ್ ಮಾಡ, ಹಂಗ ಕಾಣ್ತದ ನೋಡು.
ಹೋಗ್ ನಿಂದ್ರ ನೀನು, ನಾ ತೆಗಿತೀನಿ, ಹೋಗ್ ನಿಂದ್ರ.
ಬಿಸಿ ಏನಂತೆ ಈ ಸೀರೆ. ಒಂದ್ ಸ್ವಲ್ಪ ಹಂಗ ಸೀರೆ ಕಡೆ ಬ್ಯಾಲೆನ್ಸ್ ಮಾಡ್ತಿರ್ಬೇಕು ಚುಟ್ಟು ನೀನು.
ಹಾ, ಹೋಗ್ ನೀನ್ ನಿಂದ್ರ, ತೆಗಿತೀನಿ. ನಿಂದ್ರಿ ಇಬ್ರು ಹೊಸರು ನಿಂದ್ರಿ.
ಆಕಿಂದ ಬೇಕಿದ ಒಂದ್ ತೆಗಿ ಚಂದ.
ಏ ಚುಟುಕ ನಿಂದ್ರ.
ಏ, ಇಬ್ರು ನಿಂದ್ರಿ, ನೀನು ಹೋಗುವಿ.
ಎಲ್ಲಿಂದ?
ಅಕ್ಕ, ನೀ ಸಿಂಗಲ್ ನಿಂದ್ರ.
ನಿಂದ್ರ.
ಪ್ರಿಯಾ ಮತ್ತೆ ಚೋಟಿ ಮಣ್ಣಾಗ ಆಟ ಆಡತ್ತಾರ.
ಸೃಷ್ಟಿ ಬಗ್ಲ.
ಏ ಏನಾರ ಬಾಳ
ಅವಳು ಏನ್ ಅವ್ರಿಗೆ ಇನ್ನೊಂದ್ ಕಡೆ ಮಾಡ್ತೀನಿ ಸುಮ್ ಕುಂದ್ರಿ.
ಆತ.
ಬಾತು ಬರಂಗಿಲ್ಲ.
ನೀ ಬರೇ ಸರ್ವಂಟಿ ಕ್ಯಾಮ್ರಾ ನಿಂದು,
ಏ ಖುಷಿ.
ಈಗ ಈಗ
ನಮ್ ಕ್ಯಾಮ್ರಾ ಆಕಿಂದು ಜವಾಬ್ದಾರಿ.
ಮತ್ತೆ
ನಿಂದ್ರು, ಈಗ ಕೊಡ್ತೀನಿ. ನಾವ್ ಅಲ್ಲಿ ಕಾರಣ ಮಾಡತ್ಲೆ ನೀವು ತೆಗೀರಿ.
ನೀ ನಾನು.
ಆಯವ ಯಾರೇನಂದ್ರು ಸುಮ್ ಅದ್ರ ತೆಗೆದ್ ಒಂದೇ ಮಾಡ್ರಿ ನೀವು ಕೆಲ್ಸನ. ಓಕೆ.
ನಂದು.
ಅಯ್ಯಯ್ಯೋ, ನಂದು ನಂದು.
ಸರ ಹೆಂಗ್ ಮಾಡ್ಲಿ?
ನೀ ಹೋಗು, ಆಕಿ ನಿಂದಿರ್ತಾಳ ಮತ್ತ.
ನಾನಂದಿ.
ಹಾ ಓಕೆ. ಅಯ್ಯೋ, ನಾನು ನಾಲ್ಕು ಮಂದಿ ಖರೇನೆ ಮ್ಯಾಚಿಂಗ್ ಆದಂಗ ಆಗಿತ್ತಲ್ಲ. ಯಾಕೆ ಸ್ವಲ್ಪ ಚೇಂಜ್ ಅದ?
ನಾನಂದಿ.
ಸುಷ್ಟಕ್ಕೊಂದು ಒಂದೇ ತೆಗಿ.
ಹಾಕ್ ಸರಿ.
ಇದು ಸೀರೆ ನಮ್ಮ ಶಾಪ್ ಇದ್ರೊಳಗೆ ಶಾಪ್ನಾಗ ತೊಗೊಂಡಿದ್ ನೋಡ್ರಿ.
brand ambassador ಆತಾಡ್ರಿ ನಮ್ಮ ಸುಷ್ಟಕ್ಕ. ಅದು ನೀ ತಗೊಂಡಿದ್ ನೋಡ, ಎಷ್ಟೋ ಜನ ಆರ್ಡರ್ ಕೊಟ್ಟಿದ್ರು ಸೇಮ್ ಕಲರ್ ಬೇಕಂತೇಳಿ. ಈಗ ಆಯ್ತ್ರಿ.
ಮಸ್ತ್ ಐತ್ ಸೀರೆ ಅಂತ.
ಅಲ್ಲ, ಈಗ ಇದು ಮಾಡ್ಕೊಲ್ಲ ಎಲ್ಲ ಹಿಂಗ ತಳದ್ಲಿಂತ ಮ್ಯಾಗ್ತನ ಎಲ್ಲ.
ಹಾ, ಮಾಡೋಣಂತ ಈಗ ಸದ್ಯಕ್ಕೆ.
ನತ್ತ ಈಕಿನ ಬಳಿ ಈಕಿನ ಸರ.
ಎಷ್ಟೈತ್ ನೋಡ್ರಿ, ಮಸ್ತ್ ಐತಿ. ಹೊರಗಡೆ 3000 2500 ಮ್ಯಾಗ ಸೀರೆ ಐತ್ರಿ ಇದು ರೇಟ. ಮನೆಯವರೆಲ್ಲ ಸೀರೆ ಶಾಪಿಂಗ್ ಮಾಡಕ್ ಹೋದ ನೋಡಿ ಬಂದಾರ.
ಅದು ಇದು ಚಲೋ ಆಗಿಲ್ಲ ನೋಡ, ಆಕಿ ಸ್ಟೆಪ್ ಚಂದ ಮಾಡ್ರ ಅದನ್ನ.
ಯಾವ್ದಕ್ಕ?
ಇದಲ್ಲ, ಅದು ಸೈಡ್ ಸೀರೆ ಸಾಂಗ್
ಮುಂದ
ಹೆಂಗ್ ಹೇಳ್ತೀರ ಹಂಗೆ ಕೊಟ್ಟಿರ್ತ ನೋಡ್ರಿ ಫ್ರೆಂಡ್ಸ್ ಸೀರೆ.
ಆಗೈತಲ್ಲ. ಇದು ಚಪಾತಿ ಬರ್ತಾವ ಕಡಿಗೆ ಇದರ ಇಷ್ಟ.
ನಾವ್ ಅಕ್ಕ ತಂಗಿ ನೋಡ್ರಿ, 1 2 3 4 ನಾಲ್ಕು ಮಂದಿ ಕಲರ್ ಹೆಚ್ಚು ಕಮ್ಮಿ ಸೇಮ್ ಆಗ್ಯಾವ.
ಈಗ ಮನ್ಯಾಗ ಬಂದಿದ್ದು.
ಹೇಳಾರ್ದ ಕೇಳಾರ್ದ ಉಟ್ಕೊಂಬಂದ್ರು ಸೇಮ್ ಟು ಸೇಮ್ ಆಗಿ.
ನೀವು ಮಣ್ಣಾಗ ಆಡಕ್ ಹೋಗ್ಬೇಡ್ರಿ, ಹೇಳ್ತೀನಿ.
ನಾವು ನಾಲ್ಕೇ ಮಂದಿ ತಕ್ಕೊಳಣ.
ಅಲ್ಲ, ಅಲ್ಲಿ ಕಿಟಕಿಗೆಲ್ಲ ಮುಚ್ಚೋದೇನು?
ಬರ್ರಿ ಮತ್ತೆ ಯಾವಾಗ?
ನೋಡುವ ಹೆಂಗ ಕಿಟಕಿ ಹಿಡಿಲಾರ ಇದು ಯಾಕೆ ಹಿಂಗ?
ಆಂಟಿ, ಇಲ್ಲೇ ಹಂಗೆ ಹೋಗಿರ್ತಾರ.
ಮಹೇಶನ್ ಹೇಳ್ತೀನಿ ಅಂದಾರ.
ಇದು ಯಾಕೆ ಹಿಂಗಾಗ್ಯದ?
ಕಟ್ಟ ಏನಾರ ಹಾಕಾಕ. ಅಲ್ಲಿ ಪೂರ್ತಿ ಹೊರಗೆ ಕಾಣಿಸಿತ್ತು ತಗೊಂಡ್.
ಅವಿ ಫೋಟೋ ಚಂದಾಗ ಮಾಡು, ವಿಡಿಯೋ ಚಂದಾಗ ಮಾಡು, ತಳಗ್ಲಿಂತ ಮ್ಯಾಗ ಬರ್ಬೇಕು.
ಏ ಮಮ್ಮಿ, ಕಡ್ಡಿ ಕರ್ಕೊಂಡ್ ಬರತ್ತೀರ?
ಏ ಚೋಟಿ.
ತಳದ್ಲಿತ್ರ ಅಂತವ.
ಹಾ,
ಹ್ಮ್.
ಹೊರಗ ಹೋಗು ಬಾರ್ದು.
ನಿಂದೆಲ್ಲ ಕಾಣಿಸ್ಬೇಕು ತಳಗಿಂದು ಮ್ಯಾಗಿಂದು ಪುರಿ.
ಚೋಟಿ ಹೊರಗ.
ವಿಡಿಯೋ ಚಾಲೂ ಐತಿಲ್ಲ? ಇವತ್ತು ನಮ್ದೇ ಹವಾರಿ, ಹೌದಿಲ್ವಾ?
ಹ್ಮ್.
ಹ್ಮ್.
ನಾವಿಬ್ರು ಯೂಟ್ಯೂಬರ್ ರೀ ಫ್ರೆಂಡ್ಸ್. ಒಂದ್ ಮನ್ಯಾಗ ಎರಡು ಯೂಟ್ಯೂಬ್, ಅಪೋಸಿಟ್ ಕ್ಯಾಮ್ರಾಗಳು ಅದಾವ. ಸಪೋರ್ಟ್ ಮಾಡ್ರಿ.
ಈ ರೂಮ್ನಾಗ ಅಷ್ಟ ನಮ್ಮವ, ಈ ರೂಮ್ ಬಿಟ್ಟು ಹೋದ್ರ ಜಗ್ ಬಂದ.
ಈಗ ಫ್ರೆಶ್ ಅದೇವ್ರಿ, ಅದಕ್ಕಂತೆ ಮಸ್ತ್ ಅಲ್ಲಿ ಫೋಟೋ ಗೀಟ ತಕೊಂಡ್ರ ಆಯ್ತಂತೆ ಮೆಮೊರಿ.
ಯಾರು ಚಂದ ಕಾಣತ್ತಾರ ಕಮೆಂಟ್ ಮಾಡಿ ಯಾರು.
ಭಾಳ ಯಾರು ಚಂದ ಕಾಣತ್ತಾರ ಕಮೆಂಟ್ ಮಾಡ್ರಿ.
ಇವ್ರ ಇಬ್ಬರದಾಗ ಹೇಳ್ರಿ, ನಾವಿಬ್ರು ಚಂದ ಇಲ್ಲ
ನಾವ್ ಯಾವಾಗ್ಲೂ ಚಂದ ಅದೇ ಬಿಡು.
ಈಕಿ ಯಾವಾಗ ಗ್ರೀನ್ ರೀ ಈಕಿ, ಆದ್ರ ಸುಮ್ ನಾವು ಡಮ್ಮಿ ಪೀಸ್ಗಳು, ಹೌದಿಲ್ಲ?
ನಂದ್ರ ಮೊಬೈಲ್ ಫೋಟೋ
ಕಲರ್ ಪಾಲಿಶ್.
2 ತಾಸು ಇಲ್ಲಿ ಹೊಲ್ದಾಗ ಅಡ್ಡಾಡಕ್ ಬಿಟ್ಟು ಬಿಡ್ಬೇಕು ನಮ್ಮನ್ನ.
ಅವ್ರು
ತಾಯಿ ಬೇಕತ್ ನಾ ತೆಗಿತೀನಿ.
ಅವ್ರು ತೆಗಿಯಂಗ್ ಕೊಡಂಗಿಲ್ಲ ಮಗ, ಎಲ್ಲ ಲಗ್ನ ಆಗಿಂದ ಬಿಡ್ತಾರ ಫೋಟೋ ಬಿಡಂಗ.
ಯವ್ವ, ನಂದು ನೆಟ್ಟ ಬರಂಗಿಲ್ಲ, ಏನ್ ಮಾಡ್ಲಿ ಶೇರ್ ಮಾಡಾಕ.
ಅದಕ್ಕ ಹೇಳಿದ್ದು ನನ್ನ ಮೊಬೈಲ್ ತಗಕತ್ತೀನಿ.
ಹಾ.
ಚಂದ ಐತಿ.
ಚಂದ ಫೋಟೋ ತೆಗೆದ್ ಬಿಡ.
ಹಾ,
ಹಿಂಗ ಅಡ್ಡ ತೆಗಿಲಿ ಅದಲ್ಲ.
ಹಾ.
ಅವ್ರಿಬ್ರು ಬರಕತ್ತಾರ.
ಹಿಂಗ್ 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 ನಿಂದ್ರ, ಹಿಂಗ್ ಹಿಂಗ್ ನಿಂದ್ರ, ಹಿಂಗ್
ಹಿಂಗ್ ಹಿಡ್ಕೊರಿ. ಹಿಂಗ್ ಹಿಂಗ್ ನಿಂದ್ರಿ, ಹಿಂಗ್ ನಿಂದ್ರಿ. ಈ ಕಡೆ ಒಳಲೆ ನಮ್ ಡುಮ್ಮ ಹೋಗ್ಬೇಕು ಮಿಸ್ ನೋಡ್ರಿ, ನಮ್ಮ ದೊಡ್ಡ ಅಕ್ಕ.
ಎಲ್ಲಾರು ತೆಗೆದು ಒಳ್ಳಾಡ್ ಬಿಡ್ರಿ ನಮಗ.
ನೆಕ್ಸ್ಟ್ ಹಿಂಗ ಹಿಂಗ ಹಿಂಗ
ಏ, ಹಿಂಗ್ ನಿಂತಿದ್ದಲ್ಲ, ಹಿಂಗ್ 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 ಹಿಡ್ಕೊಂಡಿದ್ದಲ್ಲ.
ಒಳ್ಳೆ ನಿಂದಿರ್ ಕುಂಡಿ ತೊಳೆ ತೆಗೆಂದೇನ?
ಏ, ಇದೇ ಅವಾಳಕ್ಕ ಸದ್ಯಕ್ಕದು.
ಹ್ಮ್, ಜಗ್ಗ ತೆಗದಿನ ನಾನು.
ಹಿಂಗ್ ಕುಂದ್ರಿ, ಕುಂದ್ರಿ ತಳಗ ಹಿಂಗ ಹಿಂಗ್ ಕುಂದ್ರಿ.
ಏನಾರ ಏನಾರ ಮಾತಾಡ್ಕೊತ ಕುಂದ್ರ.
ಹಿಂಗ್ ಕುಂದ್ರಿ ಹಿಂಗ.
ಏ, ಅದು ಶಾರ್ಟ್ ಹಿಡ್ದ ಚಂದ ಬರ್ತಾ, ಒಬ್ರಿಗೊಬ್ರು ನೋಡೋದು ನಗದು.
ಏ ಸುತ್ತಾಕ ಹಿಂಗ್ ಕುಂದ್ರಿ ಹಿಂಗ.
ಹ್ಮ್.
ಹಿಂಗ್ ಕುಂದ್ರಿ ಹಿಂಗ.
ನಂದೆಲ್ಲ ಸೀಟ್ ಕಡ್ದೈತಿ.
ಅಯ್ಯೋ.
ಇನ್ನ ಹಿಂಗಾರ ಸುದ್ದಿ ಮಾಡ್ಕೊಂಡಿಲ್ಲ ಅಪ್ಪ.
ಬಾ.
ಈಗ ಕುಂದ್ರದ ಜಗ್ಗೈತಾ?
ಸ್ನೇಹ ಕಟ್ ಕರ. ಅಡಿಗೆ ತಯಾರಿಯಲ್ಲಿ ನಡ್ದೈತ್ ನೋಡ್ರಿ ಫ್ರೆಂಡ್ಸ್. ಎಲ್ಲ ಮ್ಯಾಗಿಂದ ಸ್ನ್ಯಾಕ್ಸ್ ಐಟಮ್ಗೆ ನಡ್ದೈತ್ ನೋಡ್ರಿ ಇದು. ಇಲ್ಲಿ ಅಡಿಗೆ ನಡ್ದೈತ್ ನೋಡ್ರಿ ಫ್ರೆಂಡ್ಸ. ದೊಡ್ಡ ದೊಡ್ಡ ಬೊಗಣಿಗಳು ನೋಡ್ರಿ, ಸಂಭ್ರಮ ಸಡಗರ ಎಲ್ಲ ಅಂತ ಹೇಳ್ಬೋದು. ಈ ಸದ್ಯಕ್ಕೆ ಉಪ್ಪಿಟ್ಟು ತಿನ್ನಕ್ ಬಂದೀವಿ. ಉಪ್ಪಿಟ್ಟು ಉಪ್ಪಿಟ್ಟು ಸರು. ನಾವು ಸಣ್ಣವ್ರಿದ್ದಾಗ ಅನ್ಕೊಂಡಿದ್ದೇ ಇಲ್ಲ ನಮ್ಮ ಮಗಳ ಮದ್ವೆ ನಾವು ಇಲ್ಲಿ ಮಾಡ್ತೀವಿ ಅಂತ ಹೇಳಿ.
ಸುರ ಇದ್ರ ಹೋಳಿಗೆ ಅಲ್ಲೇ ರೂಮ್ನಾಗ ಇಡ್ಬೇಕಿಲ್ಲ.
ಕೊಟ್ಟು ಬರ್ರಿ, ಕೊಟ್ಟು ಬರ್ರಿ ಅಕ್ಕಾಗ.
ಉಪ್ಪಿಟ್ಟು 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 ತಿನ್ನನ್ ಬರ್ರಿ. ಉಪ್ಪಿಟ್ಟು, ಮದ್ವೆ ಉಪ್ಪಿಟ್ಟು ಮಸ್ತ್ ಇರ್ತ್ರಿ ನಮ್ಮ ಕಡೆ. ಏ ಹೋಗ್ ತಗೊಂಬ ಹೋಗ. ಓ ಹ್ಞೂ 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 ಫ್ರೆಂಡ್ಸ ನೋಡ್ರಿ, ನಾಷ್ಟ ಆಯ್ತು ನಮ್ದಂಕರು ಉಪ್ಪಿಟ್ಟ ಸ್ವಲ್ಪ ಸ್ವಲ್ಪ ಇದ್ರಾಗನೆ. ಹಾಂ ಹಾಂ, ನಮ್ಮ ಮಳೆದಾರ ಆಯ್ ಮಾಡ್ತಾರೆ ನೋಡ್ರಿ. ಈಗ ಮದಿಮಗಳನ್ನ ಕರ್ಕೊಂಡು ಹೋಗಕ್ಕೆ ಬರತ್ತಾರ್ರಿ ಬೀಗರು. ಮದಿಮಗಳಿಗೆ ಅಲ್ಲೇ ನಾಷ್ಟ ಕೊಟ್ಟಿವಿ ನೋಡ್ರಿ. ಫೋಟೋ ಹಳೆಂದು ಮಗಳದು ಈ ಬೀಗರ್ದು ನೋಡ್ರಿ. ಬೀಗರ್ ಬರಾಕತ್ತಾರ ನೋಡ್ರಿ ಸದ್ಯಕ್ಕೆ. ಡ್ರೋನ್ ತಂದಾರ ನೋಡ್ರಿ. ಏ ಮಮ್ಮ, ಏ ಏ, ಎಲ್ಲಿ ಪಟ್ಟನ್ ಬಾ.
ಯಾಕಮ್ಮ?
ಕುರ್ಚಿನ ಕೂಡ. ಏ ರಮೇಶ್ ಕಾಕ, ಬಾ ಫೋಟೋ ತೆಗ್ಯಾಕ.
ಎಲ್ಲೋದ್ನ?
ನಿಂದಿರ್ತದ ಮತ್ತೆ ಗಂಡು.
ಮತ್ತೆ ಹಿಂದಿಂದ ಎರಡು ಕೂಡ್ಸ್ಬಿಲ್ಲ.
ಎರಡು ಕೂಡಿಸು. ಕೂಡಲ್ಲ, ದೂರ ಆಗತ್ತೆ, ಬೇಡ.
ಕೂಡ್ತಾವತಿ.
ನೀನು ಅದು ಕಂಬಳಿ.
ಆರಾಮಕ್ಕ.
ಅಲ್ಲಿ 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 ಈ ಸದ್ ಸಸಿ ಹಾಕಲ್ಲ. ಇದ್ರ ಒಳಗಾರಿ ಸದ್ದ ಇದ್ರಗಳಿಂದ ಸಸಿ ಹಾಕತ್ತ. ಕುಂಕುಮ ಹಚ್ಚು, ಕುಂಕುಮ ಹಚ್ಚಿ ಹಾಕು ವರ್ಷಗಾರ್ಕ.
ಇಲ್ಲ, ದಸ್ತಿ ಅದಿಲ್ಲಿ.
ನಾವು ಕುಂಕುಮ ಅಲ್ಲಿ ಬಟ್ಟೆ ಹಾಕೊಂಡು ಕುಂಕುಮ ಇಟ್ಕೊಂಡು ಕಟ್ಟಿ ನಾನು.
ಸರಿ ಸರಿ. ಬಡ ಬಡ ಮಾಡ್ತೀವಿ. ಈಗ ಅಶ್ವಿನಿಗಳು
ಇಬ್ರು ಮಾಡಿ ಬನ್ನಾಡ್ರಿ ಈಗ.
ಬಡ ಬಡ ಅಂತ ಹೇಳೋದ.
ಇಲ್ಲ, ಯಾರು ಮಾಡೋದು ಬೇಡ, ಅವ್ರಿಬ್ರೇ ಮಾಡ್ಲಿ.
ಸಿಂಧು ಬಾ, ಮಾಡ. ಬೇಡ, ಗ್ರ್ಯಾಂಡ್ ಅದಾವ ನಮ್ಮ. ಬೇಡ, ಕಳಿತಾವ ಬೇಡ. ತೆಗಿ ತೆಗಿ. ನೀ ಆ ಕಡೆ ನಿಂದ್ರ, ನಾ ಈ ಕಡೆ ನಿಂದಿರ್ತೀನಿ.
ನಿಮ್ ಕಡೆ ಗಂಡ್ಮಕ್ಳು ಯಾರು ಅದಾರೇನ? ನಿಮ್ ಕಡೆ 5 ಮಂದಿ ಹೆಣ್ಮಕ್ಳು, 5 ಮಂದಿ.
ಮಸ್ತ್ ಆಟ ಆಡ್ತಾರೆ. ಈ ಕಡೆ ಈ ಕಡೆ ಜಗ್ಗದು. ಆಕಿನ ಕೈಯಿಂದ ಇಸ್ಕೋರಿ. ಅಣ್ಣ ಅಣ್ಣ. ಏ ಖುಷಿ, ನೀ ಈ ಕಡೆ ಸರಿ, ಹಿಂದಕ್ಕೆ ಸರಿ. ಸಿಂಧು ಬಾಯ್ ಕಾರ್ಡ್.
ಮನೆಯವ್ರ ಸಂಬಂಧದಲ್ಲಿ ಕುಂದ್ರಿ ಅಂತ.
ಏ ಮುತ್ತಪ್ಪ, ನೀನು ಕುಂಕುಮ ಮಾಡಿ ಹೇಳ್.
ಗ್ಯಾಲೆ.
ಎಲ್ಲಿ ಪೂಜೆ ಮಾಡ್ತಾರೆ?
ಒಂದೇ ಕಡೆ ನಿಂತು ವಿಡಿಯೋ ತಗೋಬೇಡ ಅಂತ ಸ್ವಲ್ಪ. ದೇವ್ರ ತೆಗ್ಯಾತನ.
ನೀವು ತಗೋರಿ. ಅವ್ರು ನೀವು ತಗೋರಿ. ಅವ್ರ ಕೈ ಒಂದು ಹಚ್ಕೊಡು ಅಡಿಕೆ.
ಹಾ, ಎದ್ ನಿಂದ್ರಿ. ನೀವು ಇವ್ರಿಗೆ ಹಾಕ್ರಿ. ಮತ್ತ ಗುರುಗಳು
ನೀವು ಗುರುಗಳು ಸರಿ ಸ್ವಲ್ಪ ಹಿಂದೆ.
ತಡ್ರಿ ತಡ್ರಿ ಮಾಮಾರ.
ತಡ್ ತಡ್ ತಡ್ರಿ, ಫೋಟೋ ತೆಗಿತಾರ ಗುರುಗಳ. ನೀವು
ಸ್ವಲ್ಪ ಮುಂದೆ ಬರ್ರಿ.
ಹಾ, ಏ ಬೇಸ್ನ, ಏ ಎಳೆದ್ರ ಬೇಸ್ನ ತೆಗೀರಿ.
ಮುಂದಕ್ಕೆ ಸರಿ.
ಏ ಟಪ್ಗಿ ಬರತ್ ನೋಡು ಹೊಸ. ಏ ಆ ಬಿಗಿಲ್ ಬಂದು ಟಪ್ಗಿ ಹಾಕ್ಬೇಕಿಲ್ಲ.
ಮಾಮ, ಅಲ್ಲಿ ನಡು ಬಾ ನೀನು. ನೀ ನಡು ಬಾ.
ಹಾ, ಅದ್ ನಿಂದ್ರ, ನಡು ನಿಂದ್ರ ಸಾಕ್ರು.
ನಡು ಬರ್ರಿ ಬತ್. ಹಾ, ಇಲ್ಲಿ ನೋಡಿ.
ಹಾ.
ಎಲ್ರು ಈ ಕಡೆ ನೋಡಿ. ಅಣ್ಣ, ಅವ್ರ ಮುಂದೆ ಬಾನ್ರಿ ಅವ್ರಿಗೆ. ನಡು ನಿಮ್ಮ ಇವ್ರಿಗೆ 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 ಅವರೆಲ್ಲ ಬಿಡ್ರಿ ಇವ್ರು.
ಕಡ್ಲೆ. ಹಾ, ತಲಿ ಬರಾಕತೈತಿ.
ಇಲ್ಲಿ ನೋಡಿ.
ಬಾಯಾಗ ಸಕ್ಕರೆ ಹಾಕ್ತೀಯ ನೀನ?
ಹಾ, ಹಾಕ್ರಿ, ಸಕ್ಕರೆ ಹಾಕ್ರಿ.
ಬೇಡ, ಅವು ಕಳಗ್ ಹಾಕತ್ತಾವ.
ಸಕ್ಕರೆ ಹಾಕ್ರಿ. ನಿಮ್ಮ ಯಾರೊಬ್ರು ಹಾಕ್ರಿ.
ಏ ಶೇಖು, ಬೇಕರಿ ಭಾಳ ಸಕ್ಕರೆ ಐತಿ ಮತ್ತ.
ಬರ್ರಿ ಕೈ ಮಾಮ ಹಿಡ್ಕೊ. Welcome ಮಾಡೋರು.
ಸರಿ ಸರಿ. ಯಾಕೆ ತಕೊಂಡ್ರು? ಏ ಗಂಟಿಗಳು ಮಸ್ತ್. ಏ ಗಂಟಿಗಳು ಮಸ್ತ್. ಬರೇ ನಮ್ಮ ಪಪ್ಪನ ಅಷ್ಟು ಜಕ್ಕೊಂಡಾರಲ್ಲ. ಒಬ್ಬರು ತಕೊಂಡು ಹುಟ್ಟು ಬಂದಂಗೆ.
ಅಂಬೋ ಮಗ್ಳು ಕುಂದ್ರಂಬು.